ನಂಬಿಕೆಯೇ ಗೆಲುವಿನ ಹೆಜ್ಜೆ, ಯತ್ನವೇ ಯಶಸ್ಸಿಗೆ ಸೇರುವ ಮೊದಲ ಹೆಜ್ಜೆ. ನಿಜವಾಗಿಯೂ ಹೌದು. ಆದರೆ ಆ ಬ್ರಹ್ಮ ಬರೆದ ಪ್ರತಿ ಹಣೆಬರಹ ಕೂಡ ಇದಕ್ಕೆ ಹೊಣೆ ಆಗಿರುತ್ತೆ. ಪೂರ್ವ ಜನ್ಮದ ಕರ್ಮಫಲಗಳು ನಮ್ಮ ಬೆನ್ನು ಹತ್ತಿ ಕಾಡತೊಡಗಿದ್ರೆ ಈ ಜನ್ಮದಲ್ಲಿ ನಮ್ಮ ನಡೆ ಎಷ್ಟೇ ಸಜ್ಜನಿಕೆಯುಳ್ಳದಾಗಿದ್ರೂ ಕೂಡ ಪೂರ್ವ ಜನ್ಮದ ಫಲಾಫಲ ಅನುಭವಿಸಲೇಬೇಕು. ಹಾಗಾಗಿಯೇ ನೋಡಿ, ಎಷ್ಟೋ ಜನರು ತುಂಬ ಬೇಸರ ವ್ಯಕ್ತಪಡಿಸೋದನ್ನು ನಾವು ಆಗಾಗ ನೋಡ್ತಾನೆ ಇರ್ತೀವಿ. ಏನಂತ ಹುಟ್ಟಿ ಬಂದ್ವೋ, ಪ್ರತಿ ಕ್ಷಣಕ್ಕೂ ಸೋಲೆ ಸೋಲು, ಸಾಕಾಗಿದೆ ಬದುಕು, ಎಷ್ಟೇ ಪ್ರಯತ್ನ ಪಟ್ಟರೂ ನಮ್ಮ ಕೈಯಲ್ಲಿ ಒಂದು ಚಂದದ ಬದುಕು ಕಟ್ಟಿಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ. ಇದು ಅವರ ತಪ್ಪಲ್ಲ, ಅವರ ಹಿಂದಿನ ಜನುಮದ ಕರ್ಮಫಲಗಳ ಕರಾಮತ್ತು. ಅದಕ್ಕಾಗಿ ಬರುವ ಕಷ್ಟಗಳನ್ನು ಹಳಿಯುತ್ತಾ ಕೂರುವ ಬದಲು ಆದಷ್ಟು ಒಳ್ಳೆಯ ವ್ಯಕ್ತಿತ್ವ ಹೊಂದಿ ಪ್ರಾಮಾಣಿಕ ನಡೆಯಿಂದ ನಮ್ಮ ಕರ್ಮಗಳನ್ನು ತೊಳೆಯುತ್ತಾ ಸಾಗಬೇಕು. ಶತಪ್ರಯತ್ನ ಪಡಬೇಕು. ಆಗ ಭಗವಂತನಿಗೆ ಅನಿಸ್ಬೇಕು, ಇನ್ನು ಇವರಿಗೆ ಕಷ್ಟ ಕೊಡಬಾರದು ಅಂತ. ಹೀಗೆ ನಮ್ಮ ಮೇಲಿನ ನಂಬಿಕೆ, ದೈವದ ಮೇಲಿನ ನಂಬಿಕೆಯ ಮೇಲೆ ನಮ್ಮ ಬಾಳಿನ ನಡೆ ಹಾದು ಹೋಗಬೇಕು. ನಂಬಿಕೆ ಗೆಲುವಿನ ಮೊದಲ ಮೆಟ್ಟಿಲು. ಸತತ ಸೋಲಿನಿಂದ ಅಪನಂಬಿಕೆಯೇ ನಮ್ಮ ಆವರಿಸಿ ನಿಂತರೂ ನಂಬಿಕೆಯ ಮೇಲೆ ಪೂರ್ಣ ವಿಶ್ವಾಸ ಇಟ್ಟು ನಡಿಬೇಕು. ಮರಳಿ ಮರಳಿ ಯತ್ನವ ಮಾಡಿದರೆ ಖಂಡಿತ ಒಂದು ದಿನ ನಮ್ಮ ಗುರಿಯನ್ನು ಸೇರುವಲ್ಲಿ ಸಫಲರಾಗುತ್ತೇವೆ. ಪೂರ್ಣ ಪ್ರಮಾಣದಲ್ಲಿ ಶ್ರದ್ಧೆ, ನಂಬಿಕೆ, ವಿಶ್ವಾಸ, ಧೈರ್ಯ, ಛಲ ಇವು ನಮ್ಮ ಆಯುಧಗಳಾಗಿರಬೇಕು. ಆಗ ಮಾತ್ರ ಗೆಲುವಿನ ಮಡಿಲಲ್ಲಿ ಸಂಭ್ರಮಿಸಲು ನಮಗೆ ಭಗವಂತ ಒಂದು ಅವಕಾಶ ನೀಡಿಯೇ ನೀಡ್ತಾನೆ. ಅಲ್ಲಿವರೆಗೂ ತಾಳ್ಮೆಯ ವ್ಯಕ್ತಿತ್ವ ನಮ್ದಾಗಿರಬೇಕು. ತಾಳಿದವನು ಬಾಳಿಯಾನು ಎಂಬ ಸೂಕ್ತಿಯಂತೆ ನಾವು ಬಾಳಿದರೆ ಮುಂದೆ ಬಂಗಾರದಂಥ ಬಾಳನ್ನು ಉಂಡೇವು. ಧನ್ಯವಾದಗಳು.